ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ಇಂದಿನ ಪವಾಡದಲ್ಲಿ ಬೆಂಗಳೂರಿನ ಶಿಲ್ಪಾ ಕೃಷ್ಣ ಪ್ರಸಾದ್ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ಈ ಮೊದಲು ನಾನು ದಿನನಿತ್ಯದ ಜೀವನದ ಸಂಕೀರ್ಣತೆಗಳಲ್ಲಿ ಆಳವಾಗಿ ಸಿಕ್ಕಿಹಾಕಿಕೊಂಡಿದ್ದೆ. ನನ್ನ ಮನಸ್ಸು ನಿರಂತರವಾಗಿ ಬಹಳವಾಗಿ ಯೋಚಿಸುವುದರಲ್ಲಿ, ಹೋಲಿಸುವಿಕೆಗಳಲ್ಲಿ, ಭಯಗಳಲ್ಲಿ ಮತ್ತು ತೀರ್ಪುಗಳಲ್ಲಿ ತೊಡಗಿತ್ತು. ಗತದ ಘಾಸಿಗಳು ಮತ್ತು ಪರಿಹರಿಸಲಾಗದ ಭಾವನೆಗಳು ಆಗಾಗ್ಗೆ ಆಂತರಿಕ ಘರ್ಷಣೆಗಳು, ಅಪರಾಧ ಪ್ರಜ್ಞೆ ಮತ್ತು ಅಶಾಂತಿಯತ್ತ ಕರೆದೊಯ್ಯುತ್ತಿದ್ದವು. ನನ್ನ ಆಲೋಚನೆಗಳು, ಭಾವನೆಗಳು ಮತ್ತು ಅಹಂನ ಭಾವನೆಗಳೊಡನೆ ಬಹಳ ಹೆಚ್ಚಾಗಿ ನಾನು ಗುರುತಿಸಿಕೊಂಡು ಬಿಟ್ಟಿದ್ದೆ. ಅದು ದುಃಖ ಮತ್ತು ಹೋರಾಟದ ಚಕ್ರವನ್ನೇ ಸೃಷ್ಟಿಸಿತ್ತು. ಆದರೆ ಕೋರ್ಸ್ಗಳಲ್ಲಿ ಮತ್ತು ಕಾರ್ಯಕ್ರಮಗಳಲ್ಲಿ ನಿರಂತರವಾಗಿ ಭಾಗವಹಿಸುವುದರ ಮೂಲಕ ಮತ್ತು ಭಗವದ್ಧರ್ಮದ ಒಂದು ಭಾಗವಾಗಿ ನಾನು ಆಳವಾದ ಆಂತರಿಕ ಪರಿವರ್ತನೆಯನ್ನು ಅನುಭವಿಸಿದೆ. ನಾನು ನೋವು ಮತ್ತು ಆಂತರಿಕ ಪ್ರಕ್ಷುಬ್ಧತೆಯಿಂದ ಮುಕ್ತ ಸ್ಥಿತಿಯಲ್ಲಿ ಜೀವಿಸುತ್ತಿದ್ದೇನೆ. ಯಾವುದೇ ಕ್ಯಾರಿ ಓವರ್ ಕೂಡ ಈಗ ಇಲ್ಲ. ಗತದ ಅನುಭವಗಳು ಈಗ ನನ್ನ ವರ್ತಮಾನವನ್ನು ಪ್ರಭಾವಿತಗೊಳಿಸುತ್ತಿಲ್ಲ. ನಾನು ಈಗ ಸಂಪೂರ್ಣವಾಗಿ ವರ್ತಮಾನದಲ್ಲಿದ್ದೇನೆ. ನನ್ನ ಆಲೋಚನೆಗಳು ಮತ್ತು ಭಾವನೆಗಳು ಸಾಮರಸ್ಯದಿಂದ ಕೂಡಿವೆ. ತನ್ಮೂಲಕ ಆಂತರಿಕ ಹೊಂದಾಣಿಕೆಯನ್ನು ಸೃಷ್ಟಿಸಿದೆ. ಹಾಗಾಗಿ ಯಾವುದೇ ಘರ್ಷಣೆ ಇಲ್ಲ. ಅಳೆಯುವ ಅಥವಾ ಸ್ಪರ್ಧೆಯ ಅಗತ್ಯವಿಲ್ಲದೆ ನನ್ನನ್ನು ನಾನು ಮತ್ತು ಇತರರನ್ನು ಒಪ್ಪಿಕೊಳ್ಳುತ್ತೇನೆ. ಹಾಗಾಗಿ ನಾನು ಹೋಲಿಸುವಿಕೆ ರಹಿತವಾದ ಜೀವನವನ್ನು ಜೀವಿಸುತ್ತಿದ್ದೇನೆ. ನಾನೀಗ ಭಾವನಾತ್ಮಕ ಗಾಯಗಳನ್ನು ಹಿಡಿದಿಟ್ಟುಕೊಂಡಿಲ್ಲ. ನನ್ನನ್ನು ಸನ್ನಿವೇಶಗಳು ಈಗ ಪ್ರಚೋದಿಸುವುದಿಲ್ಲ. ನಾನು ಸಮಚಿತ್ತದಿಂದ ಪ್ರತಿಕ್ರಿಯಿಸುತ್ತೇನೆ. ನನ್ನ ಕ್ರಿಯೆಗಳನ್ನು ಒಪ್ಪಿಕೊಳ್ಳುವುದರಿಂದ ನಾನು ಸ್ವಯಂ ನಿಂದನೆಯಿಲ್ಲದೆ ಬದುಕುತ್ತೇನೆ ಮತ್ತು ಯಾವುದೇ ಅಪರಾಧಿ ಭಾವವಿಲ್ಲ. ಭಯವು ಕರಗಿ ಹೋಗಿದೆ. ಅದು ಆತ್ಮವಿಶ್ವಾಸ ಮತ್ತು ನಂಬಿಕೆಗಳಿಂದ ಬದಲಾಯಿಸಲ್ಪಟ್ಟಿದೆ. ನಾನು ಪಕ್ಷಪಾತ ಇಲ್ಲದೆ ವಾಸ್ತವವನ್ನು ಆಗ್ರಹಿಸುತ್ತೇನೆ ಮತ್ತು ಕಾರಣರಹಿತ ಸ್ವೀಕೃತಿ ಇದೆ. ಅನಾವಶ್ಯಕ ಆಲೋಚನೆಗಳಿಲ್ಲ. ನನ್ನ ಮನಸ್ಸು ಸ್ಪಷ್ಟ ಮತ್ತು ಕೇಂದ್ರೀಕೃತವಾಗಿದೆ ಹಾಗೂ ಅತಿಯಾದ ಆಲೋಚನೆಯಿಂದ ಮುಕ್ತವಾಗಿದೆ. ಆಲೋಚನೆ, ಮನಸ್ಸು ಮತ್ತು ನಾನುವಿನೊಂದಿಗೆ ಗುರುತಿಸಿಕೊಳ್ಳುವಿಕೆಯಿಲ್ಲ. ನನ್ನ ಆಲೋಚನೆಗಳು ಮತ್ತು ಭಾವನೆಗಳ ಜೊತೆ ಜೋಡಿಸಿಕೊಳ್ಳದೆ ಅವುಗಳನ್ನು ಗಮನಿಸುತ್ತೇನೆ. ಒಂದು ಆಳವಾದ ಮತ್ತು ಆಂತರಿಕ ನಿಶ್ಚಲತೆಯು ನನ್ನನ್ನು ವ್ಯಾಪಿಸುತ್ತದೆ. ನಾನು ಅಚಲವಾದ ನೆಮ್ಮದಿ ಮತ್ತು ಸಂತೃಪ್ತಿಯ ಸ್ಥಿತಿಯಲ್ಲಿ ವಾಸಿಸುತ್ತಿದ್ದೇನೆ. ನಾನು ಶ್ರೀ ಪರಂಜ್ಯೋತಿ ಅಮ್ಮ ಭಗವಾನರಿಗೆ ಬಹಳವಾಗಿ ಕೃತಜ್ಞಳಾಗಿದ್ದೇನೆ. ಅವರ ಅನುಗ್ರಹದಿಂದ ಮಾತ್ರವೇ ನಾನು ಇಂತಹ ಮನೋಹರವಾದ ಮತ್ತು ಸಂತೃಪ್ತಿಯ ಜೀವನವನ್ನು ನಡೆಸಲು ಸಾಧ್ಯವಾಗಿದೆ. ಶ್ರೀ ಪರಂಜ್ಯೋತಿ ಅಮ್ಮ ಭಗವಾನ್, ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು.